ನಮ್ಮ Anganawadi ಕಾರ್ಯಕರ್ತರಿಗೆ ಏನು 2011ರಿಂದ ಏನು ರಿಟೈರ್ಡ್ ಆದಂಥ Anganawadi ಕಾರ್ಯಕರ್ತರಿದ್ದಾರೆ, ಅವರಿಗೆ ಗ್ರ್ಯಾಚ್ಯುಟಿ ಹಣ ಅಂತಂದೇಳಿ ಏನು ಉಪದಾನ ಕೊಡಬೇಕು ಅಂತಂದೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆ ಆದೇಶನ 2011ರಿಂದ ರಿಟೈರ್ಡ್ ಆದವ್ರಿಗೆ ಬಿಟ್ಟು ಈಗ 2023 ಏಪ್ರಿಲ್ ನಂತರ ಕೊಡ್ತೀವಿ ಅಂತಂದೇಳಿ ಸರ್ಕಾರ ಏನು ಒಂದು ಆದೇಶ ಮಾಡಿದೆ. ಆ ಆದೇಶನ ತಿದ್ದುಪಡಿ ಮಾಡಿ 2011ರಿಂದ ಏನು ಕಾರ್ಯಕರ್ತರು ರಿಟೈರ್ಡ್ ಆಗಿದ್ದಾರೆ ಅವರಿಗೂ ಸಹಿತ ನಮ್ಮ ಗ್ರ್ಯಾಚ್ಯುಟಿ ಹಣ ಕೊಟ್ಟರೆ ಅವರಿಗೊಂದು ಬದುಕಲಿಕ್ಕೆ ಒಂದು ಆಸರೆ ಆಗುತ್ತೆ ಸರ್ಕಾರ ಅಂತಂದೇಳಿ ನಾವು ಕೇಳ್ಕೊಳ್ತಿದ್ವಿ ಮೊದಲನೇದಾಗಿ ಹಂಗೆ ಅಂತಂದೇಳಿ. ಬಟ್ ಈಗಿರೋ ಒಂದು ಆದೇಶ ತಿದ್ದುಪಡಿ ಮಾಡಿ 2011ರಿಂದಲೇ ಮಾಡಬೇಕು ಅಂತಂದೇಳಿ ಮುಖ್ಯ ಬೇಡಿಕೆ ಇವತ್ತಿನ ಒಂದು ಪ್ರೆಸ್ ಮೀಟಲ್ಲಿ ಹೆಂಗೆ ಅಂತ ಇಟ್ಟಿರೋದು. ಯಾಕಪ್ಪ ಅಂತಂದರೆ ಅವರು ಕಷ್ಟಪಟ್ಟ 1975ರಲ್ಲಿ ICDS ಏನು ಪ್ರಾರಂಭ ಆಯಿತು ಅಲ್ಲಿಂದನೂ ಇಲ್ಲಿವರೆಗೂ ಕೆಲಸ ಮಾಡಿ ಅವರು ಸಹಿತ ಆ ಕಡಿಮೆ ಸಂಬಳಕ್ಕೆ ನಮಗೆ ಪ್ರಾರಂಭ ಆದಾಗ 50 ರೂಪಾಯಿ 75 ರೂಪಾಯಿ ಇತ್ತು, ಅಲ್ಲಿಂದನೂ ಕಷ್ಟಪಟ್ಟು ಕೆಲಸ ಮಾಡ್ಕೊಂಬಂದು ಈಗ ಸ್ವಲ್ಪ ಜಾಸ್ತಿ ಹೆಚ್ಚುವರಿ ಕೆಲಸ ಇದು ಹಣ ಆದಮೇಲೆ ಅಂದರೆ ಗೌರವಧನ ಹೆಚ್ಚಿಗೆ ಆದಮೇಲೆ ಅವರು ಕೆಲಸ ಮಾಡೋರಿಗೆ ಗ್ರ್ಯಾಚ್ಯುಟಿ ಕೊಡೋದಾದರೆ ಹಿಂದೆ 150 100 ರೂಪಾಯಿ ಕೆಲಸ ಮಾಡಿದವರಿಗೆ ಏನೂ ಸಿಗ್ತಿಲ್ಲ, ಬರಿಗೈಲಿ ಹೋಗಿದ್ದಾರೆ ಅವರು, ಬೀದಿಲಿ ನಿಂತ್ಕೊಳ್ಳೋವಂಥ ಸ್ಥಿತಿ ಇದೆ, ಅವ್ರಿಗೊಂದು ಮನೆ ಸಿಗ್ತಾ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ. ಹಾಗಾಗಿ ಸರ್ಕಾರ ದುಡಿಸ್ಕೊಂಡು ಅಲ್ಲಿವರೆಗೂ ಅವ್ರನ್ನ ವಾಪಸ್ ಮನೆ ಕಳಿಸಿದೆ. ಅವರಿಗೆ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶ ಇತ್ತು ಅಂತಂದರೆ ಸರ್ಕಾರ ಕೂಡಲೇ ಈ 2023 ಆದೇಶನ ತಿದ್ದುಪಡಿ ಏನಿದೆಯಲ್ಲ ಅದನ್ನು ತಿದ್ದುಪಡಿ ಮಾಡಿ 2011ರಿಂದ ಕೊಡಬೇಕು ಅಂತಂದೇಳಿ ನಾವು ಒಕ್ಕೊರಲಿನ ಬೇಡಿಕೆಯಿಂದ ಕೇಳ್ಕೊಳ್ತಿದ್ದೀವಿ ಹಂಗೆ ಅಂತಂದೇಳಿ. ಅದೇನಾರು ಆಗಲಿಲ್ಲ ಅಂತಂದರೆ ನಾವು ಮುಂದಿನ ಮಟ್ಟದಲ್ಲಿ ಹೋರಾಟವನ್ನು ಹಮ್ಕೋಬೇಕು ಅಂತ ತೀರ್ಮಾನ ತೊಗೊಳ್ತಿದ್ವಿ. ಅದು ಮೊದಲನೇದಾಗಿ. ಎರಡನೇದಾಗಿ ಇವತ್ತು LKG UKG ಮಾಡಬೇಕು ಅಂತಂದೇಳಿ ಇವತ್ತು ಸರ್ಕಾರ ಏನು ಉದ್ಘಾಟನೆಗೆ ಪ್ರಾಯೋಗಿಕವಾಗಿ ಅಂತಂದೇಳಿ ಮಾಡ್ತಾ ಇದೆ ಉದ್ಘಾಟನೆನ, ಆ ಉದ್ಘಾಟನೆ ನಾವು ಖಂಡಿಸ್ತಾ ಇದ್ವಿ. ಯಾಕೆಪ್ಪ ಅಂತಂದರೆ ನಾವು Anganawadi ಕಾರ್ಯಕರ್ತೆಯರೇ LKG UKG ಮಾಡ್ತೀವಿ ಅಂತಂದೇಳಿ ಒಪ್ಕೊಂಡಿದ್ದೆ ನಾವು. ಬಟ್ ಆದರೂ ಕೂಡ ಇವತ್ತು ಸರ್ಕಾರ ಆ ಒಂದು ತೀರ್ಮಾನದಲ್ಲಿ ನುರಿತ ತಜ್ಞರನ್ನ ತಗೋತೀವಿ, ಅದರಲ್ಲಿ ತಜ್ಞರ ಸಮಿತಿ ಮಾಡ್ತೀವಿ, ಆ ತಜ್ಞರ ಸಮಿತಿ ವರದಿ ಏನು ಬರುತ್ತೆ ಆ ಆಧಾರದ ಮೇಲೆ LKG UKGನ Anganawadi ಕಾರ್ಯಕರ್ತರಿಗೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಬಟ್ ಇದುವರೆಗೂ ಆ ತಜ್ಞರ ಸಮಿತಿನೂ ಮಾಡಿಲ್ಲ, ಅದರಲ್ಲಿ ಏನು ವರದಿ ಬಂತು ಅಂತಲೂ ಕೂಡ ತೆಗಳ್ದೆ. ಈಗ ಪ್ರಾಯೋಗಿಕವಾಗಿ 250 ನಾವು ಬೆಂಗಳೂರಿನಲ್ಲಿ ತಗೋತೀವಿ ಅಂತಂದೇಳಿ ಹೇಳ್ತಿರೋದು ತುಂಬ ಖಂಡನೀಯ ಅಂತ ಕೇಳ್ತಿದ್ವಿ. ಯಾಕಪ್ಪ ಅಂತಂದರೆ ತರಾತುರಿ ಬೇಡ, ನಿಧಾನಕ್ಕೆ ಮಾಡೋಣ. ನಮ್ಮ ಇಲಾಖೆಗೆ ಒಂದು ಯೋಜನೆ ಬಂತು ಅಂತಂದರೆ ಇಂಪ್ಲಿಮೆಂಟ್ ಮಾಡೋವಂಥ ವ್ಯವಸ್ಥೆ ನಮ್ಮ Anganawadi ಕಾರ್ಯಕರ್ತರ ಕೈಲಿರುತ್ತೆ, ಅದು ಇಂಪ್ಲಿಮೆಂಟ್ ಮಾಡ್ತೀವಿ. ನಮಗೆ ಆ ಒಂದು ಸಬಲೀಕರಣನ ನಾವು ಕಲ್ತು ಬಿಟ್ಟಿದ್ದೀವಿ ಮಹಿಳೆಯರಾಗಿ ಹಂಗೆ ಅಂತಂದೇಳಿ. ಅದು ಸಬಲೀಕರಣ ಆಗಬೇಕು ಅಂತಂದರೆ ಒಂದು ಕೂತು ಅದು ವ್ಯವಸ್ಥಿತವಾಗಿ ಮಾಡಬೇಕು ಅಂತಂದೇಳಿ ಮಾಡ್ಬೇಕು ಕೇಳ್ತೀವಿ. ಬಟ್ ಸರ್ಕಾರದಲ್ಲಿ ನಮ್ಮ ಇಲಾಖೆ ಮಿನಿಸ್ಟ್ರು ಬಂದು 1.5 ವರ್ಷ ಆಗಿತ್ತೆ, ಇದುವರೆಗೂ ಯಾವುದೇ ಸಂಘಟನೆಯವ್ರನ್ನ ಮುಖಂಡರುಗಳ್ನ ಕರೆದು ನಮಗೊಂದು ತರಬೇತಿ ಆಗಲಿ ಅಥವಾ ಒಂದು ಏನೇ ವಿಚಾರ ಆಗಲಿ ಇಲಾಖೆ ಆಗು ಹೋಗುಗಳ ಬಗ್ಗೆ ಒಂದು ಸಭೆ ಕರೆದು ಅವ್ರು ಮಾತಾಡಿಲ್ಲ. ಯಾಕೆ ಅಂತ ಗೊತ್ತಾಗ್ತಿಲ್ಲ ಹಂಗೆ ಅಂತಂದೇಳಿ. ಹೆಣ್ಮಕ್ಳಿಗೆ ಒಂದು ದ್ವೇಷ ಅಂತಾರಲ್ಲ, ಧೋರಣೆ ಅಂತಾರಲ್ಲ, ಆ ಒಂದು ವಿಚಾರಕ್ಕೋ ಬಟ್ ಏನೋ ಗೊತ್ತಿಲ್ಲ. ಬಟ್ ಇರೋ ಎಲ್ಲ ಸಂಘಟನೆಯನ್ನು ಕರೆದು ಅದರಲ್ಲಿ ವರದಿ ಏನು ಬರುತ್ತೆ ಆ ವರದಿ ಮುಖಾಂತರ ನೀವು LKG UKG ಮಾಡಿದರೆ ತುಂಬ ಉತ್ತಮವಾದಂಥ ಒಂದು ಅನಿಸಿಕೆ ಅಭಿಪ್ರಾಯಗಳೆಲ್ಲ ಬರ್ತಾಯಿದ್ವು. ಅದ್ರ ಬೇಸ್ ಮೇಲೆ ನೀವು LKG UKG ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಳ್ತಿದ್ವಿ. ಬಟ್ ಈಗಿರೋವಂಥ ಒಂದು ವ್ಯವಸ್ಥೆ ಅಂತಂದರೆ Anganawadi ಕೇಂದ್ರದಲ್ಲಿ ಒಂದೇ ಕೊಠಡಿ ಇದೆ, ಒಂದೇ ಕೊಠಡಿನಲ್ಲಿ LKG UKGನ ಮಕ್ಕಳನ್ನ LKG ಮಾಡಬೇಕು, UKG ಮಾಡಬೇಕು, 4 ವರ್ಷದ ಒಳಗಡೆ ಇರೋಂಥ ಮಕ್ಕಳನ್ನ ಕೂಡ ಒಂದು ಕಡೆ ಕೂರಿಸ್ಕೊಂಡು ಮಾಡಬೇಕು. ಅದರಲ್ಲಿ ಫುಡ್ಡು ಟೇಕಮ್ ಕೊಡೋದು ಎಲ್ಲದನ್ನೂ ಇದೆ. ಇಲಾಖೆ ಯೋಜನೆ ಇಂಪ್ಲಿಮೆಂಟ್ ಮಾಡಬೇಕು, LKG UKGನೂ ಮಾಡಬೇಕು. ಅಂದರೆ ಆ ಥರದ ನಿರ್ಧಾರ ತೊಗೊಂಡ್ರೆ ಖಂಡಿತ ಅದು ಸಕ್ಸಸ್ ಆಗೋಕ್ಕೆ ಕಡಿಮೆ ಒಂದು ಇದೇ ಇದೆ ಅಂತಂದೇಳಿ ಹೇಳ್ತಾ, ನಾವು ಜಾಸ್ತಿ ಒಂದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅಂದಾಗ ನಾವು ದೀರ್ಘವಾಗಿ ಅದನ್ನು ಚರ್ಚೆ ಮಾಡಿ ಆನಂತರ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಮತ್ತು ಇದು ಒಂದು ಹೇಳಿದ ಪ್ರಕಾರ ಫುಡ್ಡು ತುಂಬಾ ಕಳಪೆ ಆಗಿದೆ ಈಗಿನ ವಿಚಾರದಲ್ಲಿ. ಎಲ್ಲ ಕಡೆ ದೇಶಾದ್ಯಂತ ನೋಡ್ತಾ ಇದ್ದಾರೆ, ರಾಜ್ಯಾದ್ಯಂತ ನೋಡ್ತಾ ಇದ್ದಾರೆ. ಈ ರವೆ ಉಪ್ಪಿಟ್ಟು ಏನು ಬರ್ತಾ ಇದೆಯಲ್ಲ, ದಯವಿಟ್ಟು ಯಾವ ಮಕ್ಕಳು ತಿಂತಾ ಇಲ್ಲ, ದಯವಿಟ್ಟು ಅದನ್ನು ವಾಪಸ್ ತಗೊಬಿಡಿ ಸರ್ಕಾರದವರು. ಅದಕ್ಕೆ ಎಷ್ಟು ಮಕ್ಕಳು ಏನು ತಿಂತಾರೆ ಅದನ್ನು ನೋಡಿಕೊಂಡು ಆ ಲೋಕಲ್ ಫುಡ್ ಏನು ಮೊದಲು ಕೊಡ್ತಾ ಇದ್ರಲ್ಲ ಆ ಫುಡ್ಡನ್ನು ಕೊಡಿ. ಯಾಕೆಂದರೆ ಮಕ್ಕಳು ನಮಗೆ 4 ಗಂಟೆ ಅಷ್ಟೊತ್ತಿಗೆ ವಾಪಸ್ ಹೋಗ್ಬೇಕಾರೆ ಮೇಡಮ್ ನಮಗೆ ಚಿಕ್ಕಿ ಕೊಡಲ್ವಾ, ನಮಗೆ ಹಾಲು ಕೊಡಲ್ಲ ಅಂತ ಕೇಳ್ತಿದ್ದಾರೆ. ಈ ಒಂದು ಸರ್ಕಾರದ ದುಡ್ಡಿಲ್ಲ ಅಂತಂದೇಳಿ ಒಂದು ವರ್ಷ ಒಂದೂವರೆ ವರ್ಷದಿಂದನ ಹಾಲಿನ KMFಗೆ ದುಡ್ಡು ಕಟ್ಟಿಲ್ಲ ಅಂತಂದೇಳಿ ಹಾಲು ಬರ್ತಾ ಇಲ್ಲ, ಮಕ್ಕಳಿಗೂ ಕುಡಿಲಿಕ್ಕೆ ಹಾಲಿಲ್ಲ ಹಂಗೆ ಅಂತಂದೇಳಿ. ಹಾಗಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ವ್ಯವಸ್ಥೆ ಇದೆ, ಆ ವ್ಯವಸ್ಥೆನೆಲ್ಲ ಸರಿ ಮಾಡಿಕೊಂಡು ಆನಂತರ ಒಂದು ವ್ಯವಸ್ಥಿತವಾಗಿ ಒಂದು LKG UKG ಮಾಡಿದ್ರೆ ಬೆಟ್ರು. ಮತ್ತು ಫುಡ್ಡನ್ನು ಮಾತ್ರ ದಯವಿಟ್ಟು ಈ ಒಂದು ಕಳಪೆ ಆಹಾರನ ಕೊಡೋವಂಥ ವ್ಯವಸ್ಥೆ ಆಗಬಾರ್ದು. ಈ ಮಿಲೆಟ್ ಲಡ್ಡು ಆಗಿರ್ಬೋದು, ಪುಷ್ಟಿ ಆಗಿರ್ಬೋದು, ಎಲ್ಲದೂ ಮಿಕ್ಸೆಡಲ್ಲಿ ಬರ್ತಾ ಇರ್ತಕ್ಕಂಥ ಸ್ವಲ್ಪ ವ್ಯವಸ್ಥೆ ಕಳಪೆ ಆಗಿದೆ. ಅದನ್ನು ಇದು ಸಂಬಂಧಪಟ್ಟ ಅಧಿಕಾರಿಗಳಾಗಿ ಇಲಾಖೆ ಮಿನಿಸ್ಟರ್ ಆಗಲಿ ಅದನ್ನು ಪರಿಶೀಲನೆ ಮಾಡಿ ವ್ಯವಸ್ಥಿತವಾದಂಥ ಮಕ್ಕಳು ತಿನ್ನುವಂಥ ಫುಡ್ ಕೊಟ್ಟರೆ ದಯವಿಟ್ಟು ನಾವು ಪೌಷ್ಟಿಕಾಂಶನ ಹೊರಗೆ ಓಡಿಸಬೇದೆ ಹೊರತು ಆ ಪೌಷ್ಟಿಕಾಂಶ ಅಂತಂದೇಳಿ ತಿಂದಂಥ ಮಕ್ಕಳಿಗೆ ಬೇದಿ ಶುರುವಾಗ್ತಾ ಇದೆ. ಯಾಕೆ ಅಂತಂದರೆ ಒಂದು ಫುಡ್ಡಿಗೆ ಹೊಂದ್ಕೊಂಬಿಟ್ಟಿರ್ತಾರೆ ಅವರು, ಅದನ್ನು ತೆಗೆದು ಬೇರೆ ಫುಡ್ಡು ನಾವು ಹಾಕಿದ್ದೀವಿ ಅಂತಂದರೆ ಆ ಮಕ್ಕಳಿಗೆ ಒಗ್ಗಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ಸಣ್ಣ ಮಕ್ಕಳನ್ನ ನಾವು ಯಾವ ರೀತಿ ಅದನ್ನು ಲಾಲನೆ ಪಾಲನೆ ಮಾಡಬೇಕು ಅಂತ ಅಂದಾಗ ನಮಗೆ ಗೊತ್ತಾಗುತ್ತೆ. ಯಾಕೆಂದರೆ ನಾವು ಬೆಳಗ್ಗೆ 9:30ರಿಂದ ಸಂಜೆ 4 ಗಂಟೆ ತನಕ ಅಂಗನವಾಡಿಲಿ ನಾವು ಆ ಮಕ್ಕಳು ನೋಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಆ ಮಕ್ಕಳು ರೋದನೆ ಮಾಡ್ತಿರೋದನ್ನು ನೋಡಿದರೆ ತುಂಬ ಕಷ್ಟ ಆಗ್ತಿದೆ ಹಾಗೆ ಅಂತಂದೇಳಿ ಅದನ್ನು ತಕ್ಷಣ ಈಗಲೇ ತೆಗೆದು ಅದನ್ನು ಹಿಂದಿನ ಫುಡ್ ಏನಿದೆ ನಾವು ಬೇರೆ ಏನು ಕೊಡಬೇಡ್ರಿ ಅಂತ ಹೇಳ್ಬೇಡ್ರಿ. ಹಿಂದಿನ ಫುಡ್ ಏನಿತ್ತು, ಮೊಳಕೆ ಕಾಳು, ಮಧ್ಯಾಹ್ನ ಅನ್ನ ಸಾಂಬಾರು, ಸಂಜೆಗೆ ಹಾಲು ಚಿಕ್ಕಿ ಏನು ಕೊಡ್ತಿದ್ರೆ ಅದು ಕೊಟ್ಟರೆ ಸಾಕು, ಸರ್ಕಾರ ಅಷ್ಟು ವ್ಯವಸ್ಥೆ ಮಾಡ್ರಂಗೆ ಅಂತ. ಈಗ ಹೇಳ್ತಾರೆ ನಮಗೆ 8 ರೂಪಾಯಿ ಯಾವುದೋ ಕಾಲದಲ್ಲಿ ಮಾಡಿದ್ದು ಅಂತ ಸದನದಲ್ಲಿ ಮಿನಿಸ್ಟ್ರು ಚರ್ಚೆ ಮಾಡಿದ್ರಂಗೆ ಅಂತ. ಮತ್ತು ಇಷ್ಟು ದಿನ ಮಿನಿಸ್ಟ್ರಾಗಿ ಎಂತ ಮಾಡ್ತಿದ್ರಿ? ಇಷ್ಟು ದಿನ ಮಿನಿಸ್ಟ್ರಾಗಿ ಎಂತ ಮಾಡ್ತಿದ್ರಿ? 8 ರೂಪಾಯಿ ಕೊಡ್ತಾ ಇದ್ದಾರೆ, ಇದಕ್ಕೆ ನಾವು ಕೊಡ್ಬೋದಾ ಇಲ್ಲ ಅಂತಂದೇಳಿ ಇಲಾಖೆ ಮಿನಿಸ್ಟ್ರು ಕೇಂದ್ರ ಸಚಿವರ ಹತ್ರ ಹೋಗಿದ್ರಲ್ಲ, ಅವಾಗ ಇದನ್ನು ಚರ್ಚೆ ಮಾಡಿ ಏರಿಕೆ ಮಾಡ್ಕೊಬರ್ಬೋದಿತ್ತಲ್ಲ, 15 ರೂಪಾಯಿ ಮಾಡ್ಕೊಬರ್ಬೋದಿತ್ತಲ್ಲ. ಅದೇ ಗರ್ಭಿಣಿ ಬಾಣಂತಿಗೆ ಇನ್ನು 21 ರೂಪಾಯಿ ಕೊಡ್ತಾ ಇದ್ರಿ. 21 ರೂಪಾಯಿನಾಗೆ ಮೊಟ್ಟೆ, ಹಾಲು ಮತ್ತು ಇದು ಏನೋ ರೇಷನ್ನು, ತರಕಾರಿ Anganawadi ಕಾರ್ಯಕರ್ತರ ಪರ್ಸಿಂದ ದುಡ್ಡು ಹಾಕಬೇಕು. ಈ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡ್ತಕ್ಕಂಥ 11,000 ರೂಪಾಯಿ ಸಂಬಳದಲ್ಲೇ ನಾವೇ ಹೆಚ್ಚುವರಿಯಾಗಿ ಅದಕ್ಕೆ ಸರ್ಕಾರಕ್ಕೆ ದುಡ್ಡು ಹಾಕಿ ಮಾಡ್ತಾಯಿದ್ದೇವೆ ಹೊರತು ಅದು ಸಮಾಜ ಸೇವೆ ಅಂದ್ಕೊಂಡಿದ್ದೀವಿ ನಾವು. ಯಾಕೆ ಅಂತಂದರೆ ನಾವು ಅದನ್ನು Anganawadi ಕಾರ್ಯಕರ್ತರು ಅಂದರೆ ಒಂದು ಕೆಲಸ ಅಂದರೆ ದೇವರು ಅಂತ ನಂಬ್ಕೊಂಡು ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೊಂದು ಸಮಾಜ ಸೇವೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮೋಸ ಮಾಡಬಾರ್ದು ಅಂತ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ಮೋಸ ಆಗದಂಗೆ ಸರ್ಕಾರ ನಮ್ಮನ್ನು ಅದೇ ರೀತಿ ನೋಡಿಕೊಂಡು ಒಂದು ಕನಿಷ್ಠ ವೇತನ ಮಾಡಬೇಕು ಮೊದಲನೇದಾಗಿ ಹಂಗೆ ಅಂತ ಈ ಮುಖ್ಯ 3 ಬೇಡಿಕೆ ಏನಿದೆಯಲ್ಲ ಅದನ್ನು ಫಸ್ಟು ಅದನ್ನು ಕರೆದು ಚರ್ಚೆ ಮಾಡಿ ನಮ್ಮ ಎಲ್ಲ ಮುಖಂಡರನ್ನು ಕರೆದು ಎಲ್ಲ ಸಂಘಟನೆ ಮುಖಂಡರನ್ನ CM ಅವ್ರ ಜೊತೆಗೆ ನಮ್ಮ ಇಲಾಖೆ ಮಿನಿಸ್ಟ್ರು, ಇಲಾಖೆ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಮೊಟ್ಟ ಮೊದಲನೇದಾಗಿ ಒಂದು ಸಭೆ ಕರೆದ್ರೆ ನಮಗೆ ಒಂದು ತುಂಬ ಒಂದು ಇದು ಸಮಂಜಸ ಆದಂಥ ಉತ್ತರ ಅಂತ ಫಸ್ಟ್ ನಾವು ಅನ್ಕೊತೀವಿ. ಯಾಕೆ ಅಂತಂದರೆ ಎಲ್ಲರ ಅಭಿಪ್ರಾಯ ತಗೊಂಡು ಆನಂತರ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋಗಬೇಕು ಅಂತಂದೇಳಿ ನಮ್ಮ ಅಭಿಪ್ರಾಯ.